ಹಿಡಿವಳಿ ಜಾಗದಲ್ಲೂ
ನಕ್ಸಲಿಸಂ ಇದ್ದಾಗ ಒಬ್ರು ಕಾಡಿಗೆ ಹೋಗ್ತಿದ್ರನ್ರಿ?
ಈಗ ಇದು ದಾಖಲೆ ರೆಕಾರ್ಡ್ ಬಿಡ್ಕ.
ಕಾಡಿಗೆ ಹೋಗ್ತಿದ್ರ? ಯಾರಿಗೆ ನೀವು ಮಾತಾಡ್ತಿದ್ದೀರಿ?
ಹಿಡುವಳಿ ಜಾಗದಲ್ಲಿರೋ ಮಣ್ಣನ್ನು ಕೂಡ ನಮ್ಗೆ ಅವಕಾಶ ಇಲ್ಲ ಅಲ್ವಾ?
ನೋಡೋಣ, ಏಯ್ ಏಯ್, ನಮ್ದು 60 ಎಕರೆ ಇದೆ ಖುಷ್ಕಿ ನಮ್ದು.
ರೆಕಾರ್ಡ್ ಮಾಡ್ಕೋಬೇಕು ನೀನು, ರೆಕಾರ್ಡ್ ಮಾಡ್ಕೋಬೇಕು. ಬೇಕು ನನಗೆ. ಒಂದ್ ನಿಮಿಷ ಬೇಡ.
ನಾನ್ ನಾಳೆಯಿಂದ ತೆಗಿತೀನಿ ನೋಡೋಣ.
ಹಿಡುವಳಿ ಜಾಗದ ಮಣ್ಣು ತೆಗೆಯಕ್ಕೆ ನಿಮ್ದೇ ಅಪ್ಪಣೆ ಬೇಕಾ ನಮಗೆ?
ಸರ್, ನಾನು ನನ್ನ ಅಪ್ಪಣೆ ಅಂತ
ನೋಡೋಣ
ಹಿಡುವಳಿದು ಏನು ಇದು ಮಾಡ್ತಿಲ್ಲ, ಹಿಡುವಳಿ ಯಾರು ಇದು ಮಾಡಿಲ್ಲ.
ಹೇಳಿಲ್ಲ. ನಾನು ಜಸ್ಟ್ ನೀವು ಕೇಳಿರಲ್ಲ ಹಂಗಾಗಿ ಹೇಳಿದ್ ನಾನು.
ಹೇಳ್ತಾರಲ್ಲ ನಿಮ್ಮ ಇವು. ನೀನ್ ಏನ್ ಕೆಲಸ ಮಾಡ್ತಿದ್ಯಾ? ನಿಮ್ಮ ಹೆಸರಿಂದ ಅಲ್ಲಿ ಏನ್ ಕೆಲಸ ಮಾಡ್ತಿದ್ಯಾ?
ಮಹೇಂದ್ರ ಅಂತ, ನೆಮ್ಮರ್ ಬೀಟ್ ಫಾರೆಸ್ಟ್.
ನಮ್ಮ ಬಿಟ್ ಫಾರೆಸ್ಟ್ ಅಲ್ವಾ? ಗಿರೀಶ ಏನೇನು ಆಯ್ತು, ಗಿರೀಶನ ತಾಯಿ ಮೇಲೆ ಏನೇನು ಆಯ್ತು ಗೊತ್ತಾ ನಿಮ್ಗೆ? ಇದೇ ತರ ದೌರ್ಜನ್ಯ ಮಾಡಿ ಏನೇನು ಮಾಡ್ದ ಗೊತ್ತುಂಟಾ?
ನಾವು ದೌರ್ಜನ್ಯ ಅಂತ ಯಾರ ಕೈಲೂ ಮಾತಾಡೋಣ
ಯಾರು ದೌರ್ಜನ್ಯ ಅಲ್ಲ, ನಮ್ಮ ಮೇಲೆ ಮಾಡ್ತಾ
ನೋಡ್ರಿ, ಅಲ್ಲ ಏಯ್
ನಾವು. ಜಸ್ಟ್ ನೀವು ಮಾತಾಡ್ತಾ
ಇರೋದು ಈಗ.
ನೋಡಿ, ಹಂಗಲ್ಲ.
ಇದ್ರಲ್ಲ ಹಂಗಾಗಿ
ಅಲ್ಲ
ಏಯ್
ಹೇಳಿದ್ ಬಿಟ್ರೆ
ನಾವು ಕೂಲಾಗೆ ಮಾತಾಡ್ತಿದ್ದೀವಿ,
ಅಲ್ಲಲ್ಲ, ಈಗ ಎರಡು, ಏಯ್ ನೋಡ್ರಿ,
ಮಣ್ಣು ತುಂಬಾ ಸಾಯಿಲ್ ಡಿಸ್ಟರ್ಬ್ ಆಗುತ್ತೆ ಅನ್ನೋದಕ್ಕೋಸ್ಕರ ಹೇಳೋದಷ್ಟೇ.
ನಾವು ಕೂಲಾಗಿ ಮಾತಾಡ್ತಾ
ಅಲ್ಲಲ್ಲ, ಈಗ ಇರಿ, ಒಂದು ಎರಡೇ, ಏಯ್ ಎರಡರಲ್ಲಿ ಒಂದು ತೀರ್ಮಾನ.
ನೋಡ್ರಿ,
ಕೂಲಾಗಿ ಮಾತಾಡಿ ಅಷ್ಟೇ.
ನೀವು ಗಾಡಿ ತರಲೇಬೇಕು ಅಂತ ಹೇಳಿದ್ರೆ ನಾವು ತರೋದಿಲ್ಲ 100%. ಏನ್ ಹೇಳಿ? ನಾವ್ ಇದನ್ನ ಅಲ್ಲಲ್ಲ, ನಾವು ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ.
ಅಲ್ಲ, ನೀವು ನಾನು ಹೇಳ್ತಾರೆ ಸಿಂಪಲ್ ವಿಷಯ ಇದು.
ಏಯ್ ಯಾರು
RF ಹತ್ರ ಮಾತಾಡ್ಬಿಡಿ,
ಮಾತಾಡಿದ್ನಲ್ಲಪ್ಪ, ಮಾತಾಡಿದಾನಪ್ಪ.
ಮಾತಾಡಿದಾರೆ? ಶಾಸಕರಿಗೆ ಇನ್ಯಾರು ಮಾತಾಡ್ಬೇಕು?
ಸಾಹೇಬ್ರಿಗೆ ಫೋನ್ ಮಾಡಿ ಕೇಳು,
ಈಗ ಒಂದು ಫೋನ್ ಮಾಡ್ಬಿಡಿ.
ಶಾಸಕರು ಬಿಟ್ಟು ಇನ್ಯಾರು ಮಾತಾಡ್ಬೇಕು?
ಅಲ್ಲಪ್ಪ,
ಸಾಹೇಬ್ರಿಗೆ ಕೇಳು ಅಷ್ಟೇ, ಅವ್ರು
RF ಅವ್ರೆ
ಮಾತಾಡಿ
ಏನ್ ಹೇಳ್ತಾರೆ
ನಮಗೇನು ಹೇಳಿಲ್ಲ ಅಂತ
ಕಳ್ಸಿ ಅಂತ ಹೇಳಿದಾರೆ. ಎಷ್ಟರಿ ಮಾತಾಡ್ಬೇಕಲ್ಲ,
ಕೊಡಿ ಅಂತಾರೆ.
ನೀವು ಫೋನ್ ಮಾಡ್ಬಿಡಿ.
ಎಷ್ಟರಿ ಮಾತಾಡ್ಬೇಕು?
ಅವರೇ ನಮ್ಗೆ ನಿಮ್ಮ ಹತ್ರ ಮಾತಾಡಿದ್ನ
ನೋಡಪ್ಪ, ನಿಮ್ಮ ರೇಂಜ್ಗೆ ನಾನು ಮಾತಾಡಿದ್ದೀನಿ, ಇದೇ ನಿಮ್ಮ ಹತ್ರ ಮಾತಾಡಿದ್ದೀನಿ.
ಅಲ್ಲ, ನಾನ್ ನಿಮ್ಮ ಹತ್ರ ಮಾತಾಡಿದ ಕೂಡಲೇ ಇವರೇ ಇದ್ರ ಕೇಳಿ.
ಆಯ್ತಪ್ಪ, ಅದನ್ನ ಫಿನಿಶ್ ಮಾಡಿ ಕಳಿಸಿ ಅಂತ ಹೇಳಿದ್ದಾರೆ, ಮುಗೀತು. ಮತ್ತೆ ಯಾಕೆ ಈ ತರ ಮಾಡ್ತಿದ್ದೀರಿ?
ಅಲ್ಲ, ನಿಮಗೂ ಬೇಕು ಸ್ವಲ್ಪ ಮಾನವತೆ ದೃಷ್ಟಿ ನಿಮಗೂ ಬೇಕು.
ನೋಡಿ ರೈ, ನೋಡಿ,
ಈಗ ಏನು ಯಾರ್ದೋ ಕಾಡಲ್ಲಿ ಹೋಗಿ ಮಾಡ್ತಿಲ್ಲ, ಇವ್ರ ಮನೆ ಬುಡದಲ್ಲಿ ಮಾಡ್ತಾ ಇರೋದು.
ಹಿಡುವಳಿ ಜಾಗದ ಮಣ್ಣು ತೆಗೆದುಕೊಡುದು
ಏಯ್
ಆಮೇಲೆ ಇನ್ನೊಂದು ಏನ್ ಗೊತ್ತಾ,
ಅಂತ
ಮಾತಾಡಿ, ಸಮಾಧಾನ, ಸ್ವಲ್ಪ ಕೂಲಾಗಿ ಮಾತಾಡಿ.
ನೋಡಿ, ನಾನು ಮಾತಾಡಿದ್ ನೋಡಿ, TD
ಒಂದು
ಅಲ್ಲಲ್ಲ,
Rajegowda
phone ಮಾಡ್ಬಿಡಿ ಈಗ,
ಇದು ಇವ್ರು
ಆಯ್ತಾ?
ಸಿಂಪಲ್.
ಮಾಡ್ತಾ ಇರೋದು ರೋಡ್. ರೋಡ್ ಅಂದ್ರೆ ಅವ್ರಿಗೆ ಅನುಕೂಲ ಆಗ್ಲಿ ಅಂತ.
ಮಾತಾಡಿ, ಅವ್ರು ಹೇಳಿದ್ರೆ
ನಾವು ಯಾರಿಗೂ ತೊಂದರೆ ಕೊಡ್ಬೇಕು ಅಂತಿಲ್ಲ.
ಹಾ, ಅಲ್ಲ, ಈಗ ಮಾಡ್ತಿರೋದು ನೀವು ಅದೇ ಅಲ್ಲ, ಮತ್ತಿನ್ನ ಎಂತದ?
ಬಂದು ಮೇಲಿಂದ ಮೆಸೇಜ್ ಬಂದಿರೋದು ಬಂದಿದ್ದಾರೆ, ಒಂದು ಫೋನ್ ಮಾಡ್ಬಿಡಿ, ನಾವು ಇದು ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀವಿ.
ಸರಿ ಸರ್, ನೀವು ಫೋನ್ ಮಾಡಿ ಇನ್ನೆಂತ ಫೋನ್ ಮಾಡೋದು?
ಅಲ್ಲಪ್ಪ, ಒಂದ್ಸಲ ಫೋನ್ ಮಾಡಿ ಮಾತಾಡಿದೀವಿ.
ಸರಿಯಪ್ಪ, ಅದನ್ನೇ ಮಾತಾಡ್ತಾ ಇದೀನಿ, ಸಮಾಧಾನ ಇರೋ. ಒಬ್ರು ಮಾತಾಡ್ತಾರೆ
ಒಂದ್ಸಲ
ಆಯ್ತು, ನೀವು ನಿನ್ನೆ ನನ್ ಜೊತೆನೆ ಇದ್ರಿ, ಏನಾದ್ರು ಹೇಳಿದ್ರ?
ಯಾಕೆ? ನಮ್ಗ್ ಗೊತ್ತಿಲ್ಲ. ನಾವು ಒಂದು ಬಿಡ್ಬೇಕು ತಾನೆ ಮಾತಾಡೋಕೆ.
ನೀವು ಅಲ್ಲಪ್ಪ, ಒಂದ್ ನಿಮಿಷ, ಯಾರ ಜೊತೆ ಇದ್
ನಾವು ಹೇಳ್ತಿರೋದು ಅರ್ಥ ಮಾಡ್ಕೊಂತಿಲ್ಲಲ್ಲ,
ಹಲೋ,
ಕೂಡ್ಲೆ ನಿಮಗೆ ಹೇಳಕ್ ಆಗೋದಿಲ್ಲ, ನಿಮಗೆ ಹೇಳಕ್ ಆಗಲ್ಲ.
ಒಂದು ಫೋನ್ ಮಾಡಿದ್ರೆ ಮುಗ್ದೆ ಹೋಯ್ತು.
ನಾವು ರೈತರ ಜೊತೆ ಚೆನ್ನಾಗಿದ್ದೀವಿ.
ಇರಿ.
ಅಲ್ಲಪ್ಪ, ಇಲ್ಲಿ ಅವರು ಅಲ್ಲ ಅಧಿಕ ಪ್ರಸಂಗ ಮಾತಾಡ್ತಾರೆ. ಏನಂತ ರೇಂಜರ್ ಹೇಳ್ಬೇಕಂತ. ರೇಂಜರ್ ನೋಡಿ ಇವತ್ತಿನವರೆಗೆ ಈಗ ಇಷ್ಟೊತ್ತವರೆಗೆ ಫೋನ್ ಮಾಡಿಲ್ಲ. ಇದು ಏನಾಗ್ತದೆ ಆಗಲಿ ರೀ, ನಾವು ಸಾವಿರಾರು ಜನ ಸೇರಿಸ್ತೀನಿ. ಅವರು ಏನು ಸ್ಟಾಫ್ ಇದೆ, ಯಾರು ಬರ್ತಾರೋ ಬರಲಿ, ಅಲ್ಲ ರಿಸರ್ವ್ ಫೋರ್ಸು ತಗೊಂಬರ್ಲಿ, ನಾವು ನೋಡ್ತೀವಿ. ಗೌಡ್ರೆ ಗೌಡ್ರೆ, ಹಲೋ ಗೌಡ್ರೆ, ಅವ್ರು ರೇಂಜರು ಫೋನ್ ಮಾಡಲಿಲ್ಲ ಇವರಿಗೆ, ಗಾಡ್ರಿಗೆ ಯಾರಿಗೂ. ಇವ್ರು ಗಾಡಿ ತೊಗೊಂಡೋಗ್ತಾರಂತೆ. ನಮ್ಮ ಜೀವ ಇರೋಷ್ಟೊತ್ತು ಗಾಡಿ ತೊಗೊಂಡೋಗಿ ನಾವು ಬಿಡೋದಿಲ್ಲ. ನೀವು ತಲೆ ಕೊಡಬೇಕಾಗ್ತದೆ, ಸರ್ಕಾರನೂ ತಲೆ ಕೊಡಬೇಕಾಗ್ತದೆ. ನಾನು ಇನ್ನು ಮುಂದೆ ಏನು ಗೊತ್ತಾ, ನಾವು ಒಂದು ತಂಡ ಕಟ್ತೀವಿ ಅಷ್ಟೇ. ಏನು ಹೇಳಿದೆ, ವಿತ್ ಅಲ್ಲಲ್ಲ, ವಿತ್ ಹೇಗೆ ನಕ್ಸಲ್ ಇದ್ರಲ್ಲ, ಹೀಗೆ ನಾವು ಒಂದು ನಕ್ಸಲ್ ಸಂಘಟನೆ ಆಗ್ಬೇಕಾಗ್ತದೆ ಅಷ್ಟೇ, ಇನ್ನೆಂಥದ್ದು ಇಲ್ಲ. ಹಾಂ, ಅಲ್ಲಪ್ಪ, ಗೊತ್ತ ಏನಿಲ್ಲ ರೀ, ಅವ್ರ ಮನೆ ಪಕ್ಕದಲ್ಲೇ ಇವರು.
ಯಾವ ಮರ ತೆಗಿಲಿಲ್ಲ ರೀ.
ಇಲ್ಲ ರೀ, ಒಂದ್ ನಾಲ್ಕೈದು ಗಡ್ಡೆ ತೆಗೆದು ಹಾಕಿದಾರೆ ಅಷ್ಟೇನೆ, ಬಾರಿ ಏನು ಮಾಡಿಲ್ಲ.
ಮರ ತೆಗಿಲಿಲ್ಲ. ಏನ್ ಕೈ ಎಷ್ಟು ದಪ್ಪ ಇದಾವೆ, ಗಿಡ ಹೋಗಿದಾವೆ ಅಲ್ಲಿ.
ಎಲ್ಲ ಸ್ವಲ್ಪ ಸಣ್ಣ ಸಣ್ಣ ಬಿಡಿ.
ನಮ್ಮ ಕಂಪ್ಲೇಂಟ್ ಅಲ್ಲ ನವೀನ್ ಅವರೇ, DFO ಸಾಹೇಬ್ರಿಗೆ ಇದು ಮಾಡಿದ್ರು.
ಈಗ ನಾನು ಹೇಳೋದು, ಇವರು ಅಷ್ಟು ಹೇಳಿದ್ರು, ಅವ್ರು ರೇಂಜರ್ ಅವ್ನು ಫೋನ್ ಮಾಡೋದು ಅಲೋ.
ನನ್ಗೆ ಅಲ್ಲಿಂದ ಇದು ಮಾಡಿ ಹೇಳಿದ್ದಾರೆ ನಿಲ್ಲಿಸಿ.
ಅವ್ನ್ ಫೋನ್ ಮಾಡೋನ್ ಯಾವನ?
ಇಲ್ಲ, ನಾವು ನೋಡಿ ಗೌಡ್ರೆ, ಇರ, ನಾವೀಗ ನೋಡ್ರಿ ಗೌಡ್ರೆ, ಅವ್ರ ಗಾಡಿನೂ ಹೋಗಕ್ ಕೊಡ್ದು, ನಮ್ಮ ಗಾಡಿನೂ ಹೋಗಕ್ ಕೊಡ್ದು, ಇಲ್ಲೇ ಇರ್ಬೇಕು ನೋಡ.
ಅವ್ನ್ ರೈತ ಅಲ್ವಾ ಅವ್ನು ಹಾಗಾದ್ರೆ?
ಆಗ್ಲಿ, ಅದೇನಾಗ್ತದ ಆಗ್ಲಿ.
ಬಟ್ಟೆ ಸಿಗುತ್ತೆ.
ಹ್ಮ್ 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 ಯಾರು ಎನ್ಕ್ರೋಚ್ಮೆಂಟ್ ಮಾಡಕ್ ಮಾಡಿದ್ದಲ್ಲ ರೀ ಅದು. ಏನೋ ಬರೇ ಅವ ಎಲ್ಲ ತೋಟಕ್ಕೆ ಅವ್ರದ್ದು ಅವ್ರ ಇಲ್ಲೇ ಇಲ್ಲಿ ಅವ್ರದ್ದು ಯಾರು ಏನು ಎಂತ ನೋಡ, ರೇಂಜರ್ ಹೇಳಿದಾರಂತೆ.
ಮಣ್ಣು ತೆಗೆದಿದ್ದು ಮನೆ ಹತ್ರ.
ಇಲ್ಲ ಅಲ್ಲ, ಕ್ವಾರ್ಟರ್ಸ್ ಹತ್ರ ಇವ್ರ ಎದುರಿಗೆ ಇದ್ವಿ.
ಏಯ್, ಗಾಡಿ ತಂದು ಕ್ವಾರ್ಟರ್ಸ್ ಹತ್ರ ನಿಲ್ಸಿ ಅಂತಾರೆ.
ಅಣ್ಣ
ಏಯ್, ನಿಮ್ಮ ಗಾಡಿನೂ ಇಲ್ಲೇ ಇರ್ರಿ, ಅದು ಹೆಂಗ್ ತಗೊಂಡದ್ದು? ಇದು ಸರ್ಕಾರದ್ದೇ ಇದು.
ನೋಡ, ಗಾಡಿನ ಮೇಲ್ ತಂದ
ನಾ ಲೌಡ್ ಸ್ಪೀಕರೇ ಇತ್ತು, ಅವ್ರ ಹತ್ರ ಕೇಳಿ.
ಏಯ್ ಏಯ್, ರೇಂಜರ್ ಹೇಳಿದಾರಂತೆ, ಮತ್ತೆ ನೀವಿಲ್ಲ ಅಂತ ಹೇಳ್ತಿರಲ್ರಿ. ನೋಡಿ, ಇಲ್ಲಿ ಹೇಳ್ತಾರೆ, ಶಾಸಕರ ಹತ್ರ ಹೇಳಿದಾರೆ. ಯಾವ ಗಿಡ ಹಾಕಕ್ಕೆ ಇದಕ್ಕೆ ಅಂತ ಇರೋ ಮಾಡಿದ್ದಲ್ಲ.
ಎಂಕ್ರೇಜ್ಮೆಂಟ್ ಅಲ್ಲ ರೀ, ಎಂಕ್ರೇಜ್ಮೆಂಟ್ ಅಲ್ಲ ರೀ ಇದು.
ನೀವು ಹೋಗಿ ನೋಡೋಣ, ಅದು ಹೆಂಗ್ ಹೋಗ್ತೀರಿ ನೀವು ಹೋಗಿ ನೋಡೋಣ, ನೀವು ಹೋಗಿ ನೋಡ್ತೀರಿ.
ನೋಡೋಣ, ನಿಮ್ ಗಾಡಿ ತಗೊಂಡೋಗ್ರಿ, ನಿಮ್ ನಂಬರ್ ಎಲ್ಲ ಬೆಸ ಹಾಕ, ಎಲ್ಲರೂ ಬರ್ಲಿ, ಎಲ್ಲರೂ ಬರ್ಲಿ.
ಬರಲಿ, ಕರೆಕ್ಟ್. ನೀವು ಸೆನ್ಸ್ ಇಲ್ಲ ಆಗ್ಲಿ, ಇವತ್ತಿನಿಂದಲೇ ನಮ್ಮಲ್ಲಿ ಅಲ್ಲ ಇಲ್ಲ ನೋಡಿ, ಇಲ್ಲ ಸೆಕ್ಷನ್ 4ದು ಇನ್ನೊಂದು ಮತ್ತೊಂದು ಇವ್ರದ್ದು ಸೆಕ್ಷನ್ 4 ಆಗಿದ್ಮೇಲೆ 17 ನಾವು ಅಂತ ಹೇಳ್ತಾರೆ.
ಇಲ್ಲಿಂದಲೇ ಪ್ರಾರಂಭ ಆಗ್ಲಿ, ಇಲ್ಲಿಂದಲೇ ಪ್ರಾರಂಭ, ಇವತ್ತಿನ ಪ್ರಾರಂಭ ಆಗ್ಲಿ. ಇವನ್ರಿ ನಿಮ್ ಡಿಪಾರ್ಟ್ಮೆಂಟ್ ಮಾಡಿದ್ದು, ಇವನು ಅಣ್ಣನಿಗೆ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸಲ್ಲಿ ಇದೆ, ಈಗ ವಿಲೇವಾರಿ ಆಗಿಲ್ಲ, ನೋಟಿಸ್ ಕೊಟ್ಟಿದ್ದಾರೆ.
ಯಾವನ್ರಿ ಇವ್ರು ಕಿವಿ ಮೇಲೆ ಹೂ ಮುಟ್ಸೋದು ಇವರು? ಹಾಂ
ಹೌದು ಕಣ, ಇವನು ಅಣ್ಣನಿಗೆ ನೋಟಿಸ್ ಕೊಟ್ಟಿದ್ದಾರೆ, ಸೆಟಲ್ಮೆಂಟ್ ಆಫೀಸರ್ ಹತ್ರ ಉಂಟು.
ಹೇಳಿ, ಆಗ್ಲಿ ನೋಡೋಣ ಅದೇನು. ಸರಿ ಸರಿ, ಓಕೆ, ನೋಡೋಣ ಆಗ್ಲಿ.
ಏನ್ ಚೋಣ ಇದು ಇಲ್ಲಿ ಸ್ಟಾರ್ಟ್ ಆಗಲಿ, ಇಲ್ಲಿಂದಲೇ
ಇಲ್ಲ, ನಮ್ದು ಒಂದು ಹೋರಾಟ ಇರಲಿ. ನಾವು ಶಸ್ತ್ರಸಜ್ಜಿತವಾದಂತೆಲ್ಲ ಹೋರಾಟ ಮಾಡೋಣ. ಏ, ಜನರ ವಿರೋಧಕ್ಕೆ, ಜನದ್ದು ವಿರೋಧದ ಮುಂದೆ ಇವ್ರು ಯಾರು ಎಂತ ಮಾಡ್ತಾರ್ರಿ?
ನೋಡೋಣ.
ಮೂರು ಮತ್ತೊಂದು ಜನ ಇವ್ರು ಗಾರ್ಡ್ರು, ಫಾರೆಸ್ಟ್ರು ಅಥವಾ ಪೊಲೀಸ್ ಕರ್ಕೊ ಬರ್ತಾರೆ, ಬರ್ಲಿ.
ಮಧ್ಯದಲ್ಲೆಲ್ಲ ಕಾಡ್ ಗಿಡಲ್ಲಿ ಹೋಗಿ ಮಾಡಿದ್ರೆ ಹೌದು, ಮನೆ ಬುಡದಲ್ಲಿ ಇವ್ರಿಗೆ ಏನ್
ಏನಾದ್ರು ತೋಟ ಮಾಡ್ತಾ ಇದ್ರೆ
ಅಲ್ಲ,
ಗೊತ್ತಾ?
ಬಿಡ್ರಿ,
ಅಲ್ಲ ರೀ,
ಅಲ್ಲಲ್ಲ,
ನೀವು ರೈತರ
ಹೋಗಿ ಕಾಲ ಮಾಡ್ಲಿಕ್ಕೆ ಒಂದ್ ಜಾಗ ಬೇಕು,
ಅವ್ರದ್ದು ದೇವ್ರು ಬರುತ್ತಲ್ಲ,
ಮಕ್ಕಳಲ್ಲ ಹೇಳ್ರಿ. ಎಲ್ಲಿ ಯಾವರಪ್ಪ ನಿಮ್ದು?
ಈಗ ನಾನಾಗೆ ಬಂದು ನಿಲ್ಸಿದ್ರೆ ಹೌದು, ಕಂಪ್ಲೇಂಟ್ ಬಂದು
ಓಡಾಡಕ್ ಒಂದ್ ದಾರಿ ಬೇಕು ಅಂತ ಮಾಡಿರೋದು ಅಷ್ಟೇ. ಅಲ್ಲ, ನೀವು
ಆಯ್ತು, ಕಂಪ್ಲೇಂಟ್
ಕಂಪ್ಲೇಂಟ್ ಮಾಡ್ಲಿ.
ಹೇಳ್ಬೇಕು, ನೀವು ಅಲ್ಲಿ ಇದನ್ನ ಮಾಡಿ.
ಬಂದಿದೆ ರೇ, ಕಂಪ್ಲೇಂಟ್ ಬಂದಿದೆ, ನಿಲ್ಸ್ತೀರಿ ನಿಲ್ಸಿ ಅಂತ ಹೇಳಿದ್ದೀನಿ ನಾನು.
ಈಗ
ಕಂಪ್ಲೇಂಟ್ ಬಂದಿದೆ, ನಿಲ್ಸ್ಬಿಡಿ.
ನೀವೇ ಕೆಲವೊಂದು ಕಂಪ್ಲೇಂಟ್ ಮಾಡ್ತೀರಿ, ಮಾಡಲ್ವಾ?
ಅಲ್ಲಪ್ಪ, ನಾನು ಯಾರಿಗೂ ಮಾಡಿಲ್ಲ.
ಹಾ,
ಅಲ್ಲಲ್ಲ,
ನನ್ನ ಲೈಫಲ್ಲಿ ನನ್ನ ಈ 17 ವರ್ಷ ಆಯ್ತು ಈ ಸಾರ್ವಜನಿಕ ಜೀವನದಾಗಿದ್ದೀನಿ. ನಾನು ಯಾರಿಗಾದ್ರೂ ಒಂದು ನೀವು ಫೋನ್ ಮಾಡಿ ಅವರಿಗೆ ಕಂಪ್ಲೇಂಟ್ ಮಾಡಿದಿದ್ರೆ ಕೊಡು ಕೊಡು, ನಿನ್ನ ಎದುರುಗಡೆ ನಾನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ.
ಅಲ್ಲ, ನಮಗೂ ನೀವು ಈ ಕಡೆ ಅಲ್ಲ, ನಮ್ಗಿಲ್ಲಿ ಕಾಂಟ್ಯಾಕ್ಟ್ ಇಲ್ಲ, ನೀವು ನಂಗೆ ಗೊತ್ತಿಲ್ಲ ಅಷ್ಟೇ.
ಏನ್ ಮಾತಾಡ್ತಿದ್ಯಾ ನೀನು? ನಿನಗೆ ಕಾಂಟ್ಯಾಕ್ಟ್ ಇಲ್ಲದೆ ಇರ್ಬೋದು, ನಿಮ್ಮ ಡಿಪಾರ್ಟ್ಮೆಂಟ್ ಹತ್ರ ಕಾಂಟ್ಯಾಕ್ಟ್ ಇದ್ದೀನಿ, ನಿಮ್ಮ DFO ಹತ್ರ ಕಾಂಟ್ಯಾಕ್ಟ್ ಇದ್ದೀನಿ ನಾನು, ನಿಮ್ಮ ACF ಹತ್ರ ಕಾಂಟ್ಯಾಕ್ಟ್ ಇದ್ದೀನಿ ನಾನು.
ಯಾಕೆ ನೀವು ವಾಯ್ಸ್ ರೈಸ್ ಮಾಡ್ಕೊಂಡು ಇದು ಮಾಡ್ತೀರಾ?
ಏನ್ ಮಾತಾಡ್ತಿದ್ಯಾ? ವಾಯ್ಸ್ ರೈಸ್ ಅಲ್ಲ, ನೋವಾಗ್ತದೆ. ನೀನ್ ಮತ್ತೆ ನೀವು ಕಂಪೇರ್ ಮಾಡ್ತೀರ ಅಂತಂದ್ರೆ, ಇಷ್ಟು ಜನ ಮುಂದೆ ನೀವು ಕಂಪೇರ್ ಮಾಡ್ತೀಯ ಅಂತಂದ್ರೆ ನಿಮ್ಮ ರೇಂಜ್ಗೆ ಕೇಳು, ನಿಮ್ಮ ರೇಂಜ್ಗೆ ನಾನು ಯಾವ ಥರ ಗಿಡ ತೆಗೆದು ಸೀಸ್ ಮಾಡಿದ್ದು ಹಿಡೀರಿ ಅಂತ ಹೇಳ್ತಿದ್ಯಾ ಕೇಳು.
ನಾವು ಬಂದ್
ನನ್ನ ಅಪ್ಪ ಅಮ್ಮ ನಾನೇ ಹೇಳ್ತೀನಿ, ಇವತ್ತು ನಾನು ಅವ್ರಿಗೆ ಮಾಡಿ ಗೊತ್ತಿಲ್ಲ ನನಗೆ.
ನೀವು ಮಾತ್ರ ಮಲ್ನಾಡಲ್ಲಿ ಒತ್ತಡದಲ್ಲಿರೋದಲ್ಲ, ಇಲ್ಲಿ ಬದುಕ್ತಕ್ಕಂಥ ಜನರಿಗೆ ಅಲ್ಲಲ್ಲ ಸರಿ, ಇಲ್ಲಿ ಬದುಕ್ತಕ್ಕಂಥ ಜನದಿಂದ ಹಿಡಿದು ಸಾರ್ವಜನಿಕ ಜೀವನದಲ್ಲಿರೋರು ಹಿಡಿದು ಅಧಿಕಾರಿಗೂ
ಏನ್ ಮಾತಾಡ್ತಿದ್ಯಾ ನೀವು?
ಆಯ್ತು, ನಾವು ಸುಮ್ಮನೆ ಅಲ್ಲ, ಸುಮ್ಮನೆ ಇರ್ತೀವಿ ಬಿಡಿ, ನೀವೇ ಇದು ಮಾಡಿ.
ಕೂಡ ಇಲ್ಲ. ಅಲ್ಲಲ್ಲ, ಯಾಕೆ ಗೊತ್ತುಂಟಾ? ಅಲ್ಲ, ಯಾರು ಮಾಡಿದ್ರು?
ಈಗಲೂ ಈಗಲೂ ನಿಮ್ಮ ಮೇಲೆ ಕಂಪೇರ್ ಕೊಟ್ಟು ಅರೆಸ್ಟ್ ಮಾಡೋದಕ್ಕೆ ತಾಕತ್ತಿದೆ,
ಏಯ್
ಅಲ್ಲ, ನಾವು ಮೌನವಾಗಿರ್ತೀವಿ, ನೀವೇನು ಮಾಡಿ.
ಈಗ ತಾಕತ್ತಿದೆ. ಮೌನವಲ್ಲ, ಸಾಕು, ನೀನು ಆಡಿದ ಮಾತ್ರ ಸಾಕು.
ಆಯ್ತು ಆಯ್ತು ಬಿಡಿ.
ಬಿಡಿ ನೋಡೋಣ,
ನಾನು ಎಂತ ಹೇಳಿದೆ?
ಏಯ್ ಮಾತು ಬೇಡ ಕಣ, ಈಗಾಗ್ಲಿ ನೋಡೋಣ.
ಬೇಡ ನೋಡೋಣ ಅದು ಹೆಂಗ್ ಸೀಸ್ ಮಾಡ್ಕಿತ ಹೋಗ್ತಾರೆ ನೋಡಿ ಮೇಡಮ್.
ಎಲ್ಲ ಏಯ್ ಬರಕ್ಕಿರ, ಎಲ್ಲರೂ ಬರಕ್ಕೆ ನೋಡೋಣ.
ಎಲ್ಲರೂ ಬರಕ್ಕೆ.
ಇವತ್ತು ಎಷ್ಟು ದಿನ ಆಗ್ತದೆ ಆಗ್ಲಿ ನೋಡೋಣ.